Renukaswamy ಕೊಲೆ ಕೇಸಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಪಶ್ಚಾತ್ತಾಪ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಜೈಲು ಸೇರುವ ಮುನ್ನ ಹೇಗಿದ್ರು ಈಗ್ಲೂ ಹಾಗೇ ಇದ್ದಾರೆ. ಅದೇ ಗತ್ತು, ಅದೇ ಗಮ್ಮತ್ತು, ಅದೇ ದೌಲತ್ತು. ಜೈಲಿನಲ್ಲೂ darshan ವೈಭೋಗದ ಜೀವನ ನಡೆಸ್ತಿದ್ದಾರೆ. ಆದ್ರೆ darshan ನಂಬಿ ಕಂಬಿ ಹಿಂದೆ ಸೇರಿದವರ ಕತೆ ಮಾತ್ರ ಬದಲಾಗಿಲ್ಲ.
ಆಸ್ತಿ ಇದೆಯಾ, ಹಣ ಇದೆಯಾ, ಏನಾರು ಒಂದು ಮಾಡಮ್ಮ ಅನ್ನೋಕ್ಕೆ ಏನೂ ಇಲ್ಲ ನಮಗೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಇತ್ತ?
ಭಾರಿ ಕಷ್ಟ ಆಗುತ್ತೆ ಸರ್. ಅದು ಹೇಳ್ಬಾರ್ದು ಸರ್, ಅದು ಹೇಳ್ಬಾರ್ದು ಸರ್. ಅದು
ಕಷ್ಟ ಯಾರಿಗೆ ಹೇಳಿದ್ರು ನಮ್ಗೆ ಯಾರೂ ಆಗ್ತಿಲ್ಲ.
ಯಾವುದೇ ಸಹಾಯ ಮಾಡಿಲ್ಲ, ಅವ್ರು ನಮ್ಮನ್ನು ನೋಡೋಕ್ಕೂ ಬಂದಿಲ್ಲ ಸರ್.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ ವೈಭೋಗ, ಏನ್ ದರ್ಬಾರು! ಇದಪ್ಪ ವರ್ಷೆ ಅಂದ್ರೆ ಕೊಂದು ಬಂದು ಇಂಥ ಶೋಕಿ, ಇಂಥ ಆರಾಮು. ಅರ್ಜಿ ಮೇಲೆ ಅರ್ಜಿ ಹಾಕಿ, ಪತ್ರದ ಮೇಲೆ ಪತ್ರ ಬರೆದು ಸಣ್ಣ ಆಗೋಗಿದ್ದೀನಿ, ಪ್ರೋಟೀನ್ ಬೇಕು, ವಿಟಮಿನ್ ಬೇಕು ಅಂತೆಲ್ಲ ಪುಂಗಿದ್ದೇ ಪುಂಗಿದ್ದು. ನೋಡಿ, ದಾಂಡಿಗನ ರೀತಿ ಕೂತ್ಕೊಂಡು ಕೊಲೆ ಮಾಡಿರುವ ಪಶ್ಚಾತ್ತಾಪವೂ ಇಲ್ಲದೆ ಮಸ್ತಿ ಮಾಡಿ ಇಡೀ ವ್ಯವಸ್ಥೆಯನ್ನೇ ಅಣಕಿಸಿದೆ ರೌಡಿ ಗ್ಯಾಂಗ್. ದುಡ್ಡಿದ್ರೆ ದುನಿಯಾ ಸರಿ ರೀ, ಆದ್ರೆ ಬಾಸು ಬಾಸು ಅಂತ ಈ ಅಪ್ಪನ ಹಿಂದೆ ಹೋದ ಬಡವರ ಮಕ್ಕಳ ಕಥೆ ಏನ್ರಿ? ಕೇಳಿಸ್ಕೊಳ್ರಿ ಅವರುಗಳ ಕುಟುಂಬದವರ ಕಣ್ಣೀರಿನ ಕಹಾನಿಯನ್ನ.
ನಾವು ಎಲ್ಲಿಂದ ತರ್ಮ ಸರ್ ದುಡ್ಡ? ಅವರೇ ಕರ್ಕೊಬರಲಿ ಅಂತ ನಾವು ಹೇಳಿರೋದು ಸರ್. ಅದೇ ಕರ್ಕೋಗಿರೋರೆ ಕರ್ಕೊಬರಲಿ ಸರ್. ನಾವು ಎಲ್ಲಿ ಕಟ್ಟುಮ ಸರ್ ದುಡ್ಡ? ನಿಮ್ಮನ್ನ ಕಂಡಂಗೆ ನಾವು ಕೂಲಿ ಮಾಡಿದ್ರೆ ಉಂಟು, ಇಲ್ಲರಿಲ್ಲ. ಅವ್ರ ಮೇಲೆ ಇಟ್ಕೊಂಡಿದ್ದೀವಿ, darshan ಮೇಲೆ ಇಟ್ಕೊಂಡಿದ್ದೀವಿ, ಕರ್ಕೊಬರ್ತಾರೆ ನಮಗೆ ನಂಬಿಕೆ ಇದೆ ಅಂತ. ಅವರಂತೂ ನಮ್ಮನ್ನೇನು ಕೇಳಿಲ್ಲ ಸರ್. ಇನ್ನು
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಇತ್ತ? 2 ತಿಂಗಳಾತು ನನ್ನ ಮಗ ಹೋಗಿ, ದುಡಿಮೆ ಮಾಡೋ ಮಕ್ಕಳು ಹೋಗಿ ಅಲ್ಲಿ ಕುಂತಿದ್ದಾವೆ. ನಾವೇನು ಮಾಡ್ಬೇಕು ಹೇಳ್ರಿ?
ಅವ್ರು ನಮ್ಮನ್ನು ನೋಡೋಕ್ಕೂ ಬಂದಿಲ್ಲ ಸರ್. ನಾವು ಅದ್ರ ಬಗ್ಗೆ ಚಿಂತೆನೂ ಮಾಡಿಲ್ಲ ಸರ್. ಯಾಕಂದ್ರೆ ಇವ್ರು ಹೋಗಿದ್ದಾರೆ, ಫಸ್ಟ್ ಅವ್ರು ಹೊರಗೆ ಬರೋದು ನೋಡ್ಕೋಬೇಕು ಹೊತ್ತು ನಾವೆಲ್ಲಾದ್ರೂ ದುಡ್ಕೊಂಡು ತಿಂತೀವಿ ಸರ್. ಅವ್ರು ಹೊರಗಡೆ ಬರಲಿ, ನಾವು ದುಡ್ಕೊಂಡು ತಿಂತೀವಿ ಸರ್.
ಭಾರಿ ಕಷ್ಟ ಆಗುತ್ತೆ ಸರ್. ಅದು ಹೇಳ್ಬಾರ್ದು ಸರ್, ಅದು ಹೇಳ್ಬಾರ್ದು ಸರ್. ಅದು ನಾವು ಅಂತ ಅವನದಿಂದ ನಾನು ಹಿಂಗೆ ಕಟ್ಟಿದ್ದೆ ಸರ್. ನಾನು ಕಣ್ಣು ಕಾಣೋದಿಲ್ಲ, ಏನೋ ಸೊಪ್ಪು ಸೊಪ್ಪಿ ಹೋಗ್ತೀವಿ ರೋಡ್ನಾಗ ಹೋಗ್ತಿದ್ದಂಗೆ ಎಲ್ಲಿ ಬೇಕಲ್ಲೇ ಬಿದ್ದುಬಿಡ್ತೀನಿ ಸರ್. ಎಷ್ಟೋ ಜನ ಬಂದು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ಯಾರ ಸರ್. ಅಷ್ಟಿಷ್ಟೆಲ್ಲ ಈ ಮಾತ್ರೆಯಿಂದ ನಾನು ನುಂಗೋದು ಸರ್. ಇದೇ.
ಹೋಗಿದಾರ. ಈಗ ನನ್ನ ಮಗನ್ನ ಆಟೋನ ಬಿಟ್ಟರೆ ನಾವು ಜೀವನ ಮಾಡ್ತೀವಿ ಸ್ವಾಮಿ. ನಮ್ಮ ಕಷ್ಟ ಯಾರಿಗೆ ಹೇಳಿದ್ರು ನಮ್ಗೆ ಯಾರೂ ಆಗ್ತಿಲ್ಲ. ಹೌದಾ? ನಮ್ಮ ಕಷ್ಟ ನಾವೇ ನೀವು ನಿಭಾಯಿಸ್ತಾ ಇದೀವಿ ನಾವು.
ಇದು ನೋಡಿದ್ಮೇಲೆ ಬಡವರ ಮಕ್ಕಳು ಕಲೀಲಿಲ್ಲ ಅಂದ್ರೆ ಹೇಗೆ? ಬುದ್ಧಿ ಕಲ್ತ್ಕೋಬೇಕಾ ಬೇಡವಾ?
ಆಸ್ತಿ ಇದೆಯಾ, ಹಣ ಇದೆಯಾ, ಏನಾರು ಒಂದು ಮಾಡಮ್ಮ ಅನ್ನೋಕ್ಕೆ ಏನೂ ಇಲ್ಲ ನಮಗೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಇತ್ತ?
ಭಾರಿ ಕಷ್ಟ ಆಗುತ್ತೆ ಸರ್. ಅದು ಸರ್, ಅದು ಹೇಳ್ಬೇಡ ಸರ್ ಅದು.
ಕಷ್ಟ ಯಾರಿಗೆ ಹೇಳಿದ್ರು ನಮ್ಗೆ ಯಾರೂ ಆಗ್ತಿಲ್ಲ.
ಯಾವುದೇ ಸಹಾಯ ಮಾಡಿಲ್ಲ, ಅವ್ರು ನಮ್ಮನ್ನು ನೋಡೋಕ್ಕೂ ಬಂದಿಲ್ಲ ಸರ್.
ಕರೆ ಮಾಡಿ, ನೀವೇ ಮಾತಾಡಿ.
ನೋಡಿದ್ರಲ್ಲ, Renukaswamy ಕೊಲೆ ಪ್ರಕರಣದಲ್ಲಿ 17 ಜನ ಆರೋಪಿಗಳು ಜೈಲಲ್ಲಿದ್ದಾರೆ. ಜೈಲಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಈಗಾಗಲೇ 4 ಜನ ತುಮಕೂರು ಜೈಲಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಮನೆಯ ಪರಿಸ್ಥಿತಿ ಏನು? ಈ ಪ್ರಕರಣದಲ್ಲಿ ಕೇವಲ 4ರಿಂದ 5 ಜನರನ್ನ ಹೊರತುಪಡಿಸಿದ್ರೆ ಉಳಿದ ಎಲ್ಲಾ ಆರೋಪಿಗಳ ಮನೆಯ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ತಿನ್ನೋದಿಕ್ಕೂ ಇಲ್ಲದಂತಹ ಪರಿಸ್ಥಿತಿ ಇದೆ. ಮಕ್ಕಳನ್ನ ಜಾಮೀನಿನ ಮೇಲೆ ಕರ್ಕೊಂಡ್ ಬರೋದಿಕ್ಕೂ ಆಗದ ಪರಿಸ್ಥಿತಿ ಇದೆ. ಏನ್ ಮಾಡೋದು ಸ್ವಾಮಿ ಅಂತ ಕೇಳ್ತಿದ್ದಾರೆ. ನಮ್ಮ ಮಕ್ಕಳಿಗೆ ಗತಿ ಯಾರು ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಆದ್ರೆ ಇವರೆಲ್ಲರೂ ಕೂಡ ಅಲ್ಲಿ ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ, ದರ್ಶನ ಗಮನಿಸಿದ್ರೆ ಗೊತ್ತಾಗತ್ತಲ್ಲ, ಏನೂ ಟೆನ್ಷನ್ ಇಲ್ಲ, ಏನೂ ಪಶ್ಚಾತ್ತಾಪ ಇಲ್ಲ, ನಾನೊಂದು ಕೊಲೆ ಮಾಡಿದ್ದೀನಿ ಅನ್ನುವಂತಹ ಕಿಂಚಿತ್ತೂ ನೋವು ಪಶ್ಚಾತ್ತಾಪ ಇಲ್ಲದೆ ಅಲ್ಲಿರುವಂತಹ ರೌಡಿ ಶೀಟರ್ಗಳ ಜೊತೆಗೆ, ರೌಡಿಗಳ ಜೊತೆ ಆರಾಮಾಗಿ ಕೂತು ಅಲ್ಲಿ ನಗ್ನಗುತ್ತಾ ಹರಟೆ ಮಾಡಿಕೊಂಡು ಸಿಗರೇಟ್ ಸೇತಾ ಮಸ್ತಾಗಿ ಕಾಫಿನ ಅಲ್ಲಿ ಸೇವಿಸ್ತಾ ಯಾವ ರೀತಿಯಾಗಿದ್ದಾರೆ. ಆದ್ರೆ ಇದೇ ಪ್ರಕರಣದಲ್ಲಿ ಇವರಿಗೋಸ್ಕರ ನಮ್ಮ ಬಾಸು, ನಾವು ಅವರ ಅಭಿಮಾನಿ, ನಾವು ಡಿ ಬಾಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರಲ್ಲ, ಅವರ ಕತೆ ಏನು, ಅವರ ಮನೆಯವರ ಕತೆ ಏನು ಎನ್ನೋದನ್ನ ಈಗಾಗಲೇ ಯೋಚನೆ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರು ಈ ವಿಚಾರದಿಂದ ಪಾಠವನ್ನ ಕಲಿಬೇಕಾಗಿದೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸಾರ್ವಜನಿಕರು ಕೂಡ ಕರೆ ಮಾಡಬಹುದು, ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ಇದೀಗ ಮಂಡ್ಯದಿಂದ ವಿನಯ್ ಅನ್ನುವರು ಕರೆ ಮಾಡಿದ್ದಾರೆ. ನಮಸ್ತೆ, ನನ್ ಧ್ವನಿ ಕೇಳಿಸ್ತಾ ಇದೆಯಾ? ಟಿವಿ ವಾಲ್ಯೂಮ್ ಅನ್ನ ನೀವು ಮ್ಯೂಟ್ ಮಾಡಬೇಕು, ಇಲ್ಲದಿದ್ರೆ ನಿಮ್ಮ ಕಾಲ್ ಕಟ್ ಆಗತ್ತೆ.
ನಾವು ಗೋಪಿಯವರು,
ನೀವು ನಮ್ಮ ಹತ್ರ ನೇರವಾಗಿ ಮಾತನಾಡಿ.
ಗೋಪಿ ಅಂತ ಮಂಡ್ಯದಿಂದ.
ಗೋಪಿ ಅವರಾ?
ಹಾಂ, ಗೋಪಿಯವರು ಮೇಡಮ್ ಅವರೇ.
ಓಕೆ, ಗೋಪಿ ಅವರೇ ಮಾತನಾಡಿ. ಏನ್ ಹೇಳೋದಕ್ಕೆ ಬಯಸ್ತೀರಿ ಇಲ್ಲಿನ ಪರಿಸ್ಥಿತಿಗೆ ನೋಡಿದ್ರೆ?
ದಯವಿಟ್ಟು ನೋಡಿ, ಇವರು ಹುಡುಗನಿಗೆ, ಅಮಾಯಕ ಹುಡುಗನ ಮರ್ಡರ್ ಮಾಡಿ ಇವರು 17-18 ಜನ ಸೇರ್ಕೊಂಡು, ಪಾಪ ಅವ್ರಿಗೆ ಎಂಥ ಚಿತ್ರಹಿಂಸೆ ನರಹಿಂಸೆ ಕೊಟ್ಟು ಅವ್ರ ಮನೆ ಪಾಪ ಇವತ್ತು ಮುಂದಕ್ಕೆ ಅದೇನು ಮಾಡ್ತಿದ್ರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವ್ರಿಗೆ ಯಾಕೆ ಬೇಕಾಗಿತ್ತು ಮೇಡಮ್ನವ್ರೆ? ಹಾಂ, ಪಾಪ ಅಲ್ಲ, ಇವ್ರು ದುಡ್ಕೊಂಡು ತಿನ್ನೋರು ಇವರು.
ಹ್ಮ್ ಹ್ಮ್
ಇವರಪ್ಪ ಇವರವ್ವ ಒಳ್ಳೆ ಹೆಸರು ಮಾಡಿದವರು, ತೂಗುದೀಪ ಶ್ರೀನಿವಾಸ.
ಹ್ಮ್ ಹ್ಮ್
ಹಾಂ, ಅವ್ರ ಹೆಸರನ್ನ ಹಾಳು ಮಾಡ್ಕೊಂಡು ಒಂದು ಚಲನಚಿತ್ರ ನಟರಾಗಿ ಇವರು ಒಂದು ಬುದ್ಧಿವಂತಿಕೆ ಬೇಡವಾ ಮೇಡಮ್ ಅವ್ರೆ ಇವ್ರಿಗೆ?
ಹ್ಮ್ ಹ್ಮ್
ಒಂದು 17 ಜನ ಸವಾಸ, ರೌಡಿಗಳು ಸವಾಸನೆ ಇವ್ರಿಗೆ ಜಾಸ್ತಿ ಆಗ್ಬಿಟ್ಟಿದೆ ಅಂದರೆ ಬಾಕಿ ಅಮಾಯಕರ ಕತೆ ಹೆಂಗೆ?
ಹ್ಮ್ ಈಗ ಅಲ್ಲೇ ಇರೋರು ಪಾಪ, ಈಗ ಯಾರು ಜೈಲಲ್ಲಿ ಇದಾರಲ್ಲ ನೋಡಿ, ಅವರ ಕುಟುಂಬಸ್ಥರ ಕತೆ ನೋಡಿ, ಅವ್ರು ಅಳ್ತಿದ್ದಾರೆ, ಕಣ್ಣೀರ್ ಹಾಕ್ತಾರೆ, ನಮ್ಮ ಮಕ್ಳು ಹೀಗಾದ್ರು ನಮ್ಗೆ ಯಾರ್ ಗತಿ ಅಂತ.
ಹಾಂ, ಸ್ವಲ್ಪ ದಯವಿಟ್ಟು ಅವ್ರಿಗೆ. ಹೌದು ನೋಡಿ ಅಮ್ಮ, ಹೌದು ಹೌದು, ಪಾಪ ಎಂಥ ಆಟೋ ಓಡಿಸಿದ್ರೆ 400 ರೂಪಾಯಿ 300 ರೂಪಾಯಿ ಕೂಲಿ ಸಿಕ್ಕೋದಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಇವತ್ತು ಅವರ ತಂದೆ ತಾಯಿಗಳು ಎಂಥ ಇದು ಕಷ್ಟದಲ್ಲಿದ್ದಾರೆ ಗೊತ್ತಾ?
ಹ್ಮ್
ಇವರು ನಮ್ಮ ದರ್ಶನ ನಮ್ಮ ದರ್ಶನ ಅಂದ್ಬಿಟ್ಟು 28 ಇದು ಮಾಡ್ಕೊಂಡು ಅವನ್ನ ನಂಬ್ಕೊಂಡು ಇವ್ರು ಈ ಥರ ಇವ್ರ ಮನೆ ಮಠ ಹಾಳಾಯ್ತಲ್ಲ ಮೇಡಮ್ ಅವರೇ.
ಹ್ಮ್
ಪಾಪ ಅವ್ರ ಗತಿ ಏನು, ಅವ್ರ ಅಕ್ಕ ತಂಗಿರ ಗತಿ, ಅವ್ರ ಮಕ್ಳ ಕತೆ ಹೆಂಗೆ?
ನಿಜ ನಿಜ, ಅದೇ ಪ್ರಶ್ನೆ ಕೇಳೋದು ನಾವು.
ಹಾಂ ಅಲ್ವಮ್ಮ? ನಾವು ನಮ್ಮ ಅಕ್ಕ ತಂಗಿರಿಗೆ ಅದು ಈ ಥರ ಆಗ್ಬಿಟ್ಟಿದ್ರೆ ಅವ್ರ ಅಕ್ಕ ತಂಗಿರ್ಗೆ ಆಗ್ಬಿಟ್ರೆ ಹೆಂಗೆ ಕತೆ ಅಲ್ವಾ?
ಹ್ಮ್ ಹ್ಮ್ ನಿಜ ನಿಜ.
ಯೋಚನೆ ದರ್ಶನ್ ಅವರು.
ಇದರಿಂದ ಪಾಠ ಕಲಿಬೇಕಾಗಿದೆ ಎಲ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಧನ್ಯವಾದಗಳು ಗೋಪಿ ಅವರೇ, News18 ಜೊತೆ ಮಾತನಾಡಿದಕ್ಕಾಗಿ.